R C B ಅಂದ್ರೆ ಅದೊಂದು ಕೇವಲ ಟೀಮ್ ಅಲ್ಲ, ಕೋಟ್ಯಾಂತರ ಕನ್ನಡಿಗರ ಎಮೋಷನ್. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. ಸೋತಾಗ ಗೆದ್ದಾಗಲೂ ಈ ಪದ ಮಾರ್ದನಿಸ್ತಾ ಇತ್ತು. ಇದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನೆಂಟು ವರ್ಷದ ಕನಸು. ಇದೀಗ ಆ ಕನಸು ನನಸಾಗುವ ಸಮಯ ಬಂದುಬಿಟ್ಟಿದೆ.
ಈ ಸಲ ಕಪ್ಪು ನಮ್ದೇನೆ, ಈ ಸಲ ಕಪ್ಪು ನಮ್ದೇನೆ.
ಈ ಸಲ ಕಪ್ ನಮ್ದೇ ಅಂದ್ರು ಫ್ಯಾನ್ಸ್. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತಿದ್ದ ಫ್ಯಾನ್ಸ್ ಕನಸು ಇದೀಗ ನನಸಾಗುವ ಸಮಯ ಬಂದಿದೆ. ಹೌದು, ಇಂದು R C B Punjab high voltage final ಪಂದ್ಯ ನಡೆಯಲಿದೆ. ಚೊಚ್ಚಲ ಬಾರಿ ಕಪ್ ಎತ್ತಲು ಆರ್ಸಿಬಿ ಫ್ಯಾನ್ಸ್ ದೇವರ ಮೊರೆ ಹೋಗಿದ್ದಾರೆ. ಈ ಸಲ ಕಪ್ ನಮ್ದೇ ಎಂದ ಫ್ಯಾನ್ಸ್. bengaluru ಇನ ರಾಜಾಜಿನಗರದಲ್ಲಿ ಆರ್ಸಿಬಿ ಫ್ಯಾನ್ಸ್ ಗೆಲುವಿಗಾಗಿ ವಿಘ್ನ ನಿವಾರಕನಿಗೆ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಈಡುಗಾಯಿ ಒಡೆದು ಈ ಸಲ ಕಪ್ ನಮ್ದೇ ಅಂತ ಘೋಷಣೆ ಕೂಗಿದ್ದಾರೆ.
ಆರ್ಸಿಬಿಗೆ ಐಪಿಎಲ್ ಹದಿನೆಂಟನೇ ಸೀಸನ್ ಕಪ್ಪು, ಐಪಿಎಲ್ ಹದಿನೆಂಟನೇ ಸೀಸನ್ ಕಪ್ಪು. I
ಆರ್ಸಿಬಿಗಾಗಿ ಸ್ಪೆಷಲ್ ಕಾರು ರೆಡಿ. ಮೈಸೂರಿನಲ್ಲಿ ಆರ್ಸಿಬಿ ಅಭಿಮಾನಿಗಳು ಸ್ಪೆಷಲ್ ಕಾರನ್ನ ರೆಡಿ ಮಾಡಿದ್ದಾರೆ. ಆರ್ಸಿಬಿ ಟೀಮ್ ಹುರಿದುಂಬಿಸೋಕೆ ಕಾರಿಗೆ ಆಟಗಾರರ ಸ್ಟಿಕ್ಕರಿಂಗ್ ಮಾಡಿಸಿದ್ದಾರೆ.
ಆರ್ ಸಿ ಬಿಯ ಜೆರ್ಸಿಯ ಬಣ್ಣದ ಕಾರ ಈಗಾಗಲೇ ಸಿದ್ಧ ಆಗಿರುವಂಥದ್ದು. ಬಹಳ ಪ್ರಮುಖವಾಗಿ ಕಾರಿನ ಮುಂಭಾಗದಲ್ಲಿ ಅಚ್ಚ ಕನ್ನಡದಲ್ಲಿ ರಾಯಲ್ ಚಾಲೆಂಜರ್ಸ್ bengaluru ಅಂತೇಳಿ ಹೆಸರನ್ನು ಬರೆಸಲಾಗಿದೆ. ಅದರ ಮುಂಭಾಗದಲ್ಲೂ ಕೂಡ ಆರ್ ಸಿ ಬಿಯ ಲೋಗೋ ಇಟ್ಟಿರುವಂಥದ್ದು. ಸಂಪೂರ್ಣವಾಗಿ ನೀವು ಕಾರನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ, ಆರ್ ಸಿ ಬಿ ಯಾವಾಗ ಬ ಏನು ಜೆರ್ಸಿಯ ಕಲರ್ ಇದೆ ಅದೇ ಆ ಒಂದು ಕಲರನ್ನು ಥೀಮನ್ನು ಇಟ್ಕೊಂಡು ಈ ಒಂದು ಕಾರನ್ನು ಸಿದ್ಧಪಡಿಸಿರುವಂಥದ್ದು. ವಿರಾಟ್ ಕೊಹ್ಲಿ ಅವರ ಜೆರ್ಸಿ ನಂಬರ್ ಕೂಡ ಹದಿನೆಂಟಾಗಿದೆ. ಸೊ ಹೀಗಾಗಿ ಈ ಈ ಸೀಸನ್ ಕೂಡ ಸಾಕಷ್ಟು ವಿಶೇಷತೆಗಳೆಲ್ಲ ಪಡ್ಕೊಳ್ತಾ ಇರುವಂಥದ್ದು.
ಪುಟ್ಟರಾಜ ಗವಾಯಿ ಮಠದಲ್ಲಿ ಪೂಜೆ. ಪಂಜಾಬ್ ವಿರುದ್ಧ ಆರ್ಸಿಬಿ ತಂಡ ಗೆದ್ದು ಬರಲಿ ಅಂತ ಪುಟ್ಟರಾಜ ಗವಾಯಿಗಳ ಮಠದಲ್ಲಿ ಪೂಜೆ ಸಲ್ಲಿಸಿದ್ದಾರೆ. ಬಳಿಕ ಈ ಸಲ ಕಪ್ ನಮ್ದೇ ಅಂತ ಘೋಷಣೆ ಕೂಗಿದ್ದಾರೆ.
ಈ ಸರಿ ಕಪ್ ನಮ್ದೇ from R C B team from Gadag. We love you all, Virat sir.
Cup ನಮ್ದೇ ಎಂದ ವಿದ್ಯಾರ್ಥಿನಿಯರು.
ಓಕೆ, ನಿಮ್ಮ ಜೋಶ್ ನೋಡ್ರೆ ಗೊತ್ತಾಗುತ್ತೆ ಹದಿನೆಂಟು ವರ್ಷಗಳ ಕನಸು ಸಾಕಾರ ಆಗುತ್ತೆ ಅಂತ. ಏನ್ ಹೇಳ್ತೀರಿ?
We love R C B forever. Eighteen season ಇದ್ದ ನಾವು ಅದನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಈ ಸಲ ಕಪ್ ಗೆಲ್ಲೇಬೇಕು ಅಂತ ನಮಗೂ ಭಾಳ ಆಸೆ ಐತಿ. Always Viratian R C B lovers.
ಈ ಸಲ ಎಸ್, ಏನ್ ಹೇಳ್ತೀರಿ ನೀವೇನ್ ಹೇಳ್ತೀರಿ?
ಕಪ್ ನಮ್ದೇ.
ಆರ್ಸಿಬಿ ಪಂದ್ಯ ವೀಕ್ಷಿಸಲು ಎಲ್ಇಡಿ.
ಸರ್ಕಾರ ಕೂಡ ಜೈ ಆರ್ಸಿಬಿ ಅಂತ ಸಪೋರ್ಟ್ ಮಾಡ್ತಿದೆ. ಕೊಪ್ಪಳದಲ್ಲಿ ಸಂಸದರೇ ಖುದ್ದಾಗಿ ತಾಲೂಕು ಕ್ರೀಡಾಂಗಣದಲ್ಲಿ ಬಿಗ್ ಸ್ಕ್ರೀನ್ ಅಳವಡಿಸುತ್ತಿದ್ದಾರೆ. ಸಂಸದ ರಾಜಶೇಖರ್ ಹಿಟ್ನಾಳ್ ಫ್ಯಾನ್ಸ್ಗೆ ಊಟ ಉಪಹಾರದ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ.
ಐಪಿಎಲ್ ಸೀಸನ್ ಹದಿನೆಂಟರ ಫೈನಲ್ ಪಂದ್ಯಾವಳಿಯ ನೇರ ಪ್ರಸಾರವನ್ನ ಬೃಹತ್ ಎಲ್ಇಡಿ ಪರದೆ ಮತ್ತು ಡಿಜೆ ಸೌಂಡ್ ಮೂಲಕ ವೀಕ್ಷಣೆಗೆ ತಾಲೂಕಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಇಂದ ಇವತ್ತು ಫ್ಯಾನ್ಸ್ ಪಾರ್ಕ್ ತರ ಸರ್ವ ಸಿದ್ಧತೆಯನ್ನು ಮಾಡಲಾಗ್ತಿದೆ ಹಾಗೂ ಆಗಮಿಸುವ ಸರ್ವರಿಗೂ ಕೂಡ ಉಪಹಾರ ವ್ಯವಸ್ಥೆಯನ್ನು ಮಾಡಲಾಗಿದೆ.
ನಾಳಿನ ಪಂದ್ಯದಲ್ಲಿ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡೋಕೆ ರೆಡ್ ಆರ್ಮಿಯ ಬಲಭೀಮರು ರೆಡಿಯಾಗಿದ್ದಾರೆ. ಅವರು ಯಾರ್ಯಾರು ಅಂತ ನೋಡೋದಾದ್ರೆ, ಕಿಂಗ್ ಕೊಹ್ಲಿ ಹದಿನಾಲ್ಕು ಪಂದ್ಯಗಳನ್ನಾಡಿದ್ದು ಬರೋಬ್ಬರಿ ಆರ್ನೂರ ಹದಿನಾಲ್ಕು ರನ್ ಗಳಿಸಿದ್ದಾರೆ. ಈ ಪೈಕಿ ಅರವತ್ಮೂರು ಬೌಂಡ್ರಿ, ಹತ್ತೊಂಬತ್ತು ಸಿಕ್ಸ್ ಅನ್ನ ಚಚ್ಚಿದ್ದಾರೆ. ಕೊಹ್ಲಿ ಬೆಸ್ಟ್ ಸ್ಕೋರ್ ಎಪ್ಪತ್ಮೂರು ರನ್ ಆಗಿದೆ. ಇನ್ನು ಫಿಲ್ ಸಾಲ್ಟ್ ಕೂಡ ಹನ್ನೆರಡು ಮ್ಯಾಚ್ಗಳನ್ನಾಡಿ ಇನ್ನೂರ ಇಪ್ಪತ್ತು ರನ್ ಹೊಡೆದಿದ್ದಾರೆ. ಅದರಲ್ಲಿ ನಲವತ್ತಾರು ಬೌಂಡ್ರಿ, ಇಪ್ಪತ್ತೊಂದು ಸಿಕ್ಸ್ಗಳು ಸೇರಿವೆ. ಇನ್ನು ಇವರ ಹೈಯೆಸ್ಟ್ ಸ್ಕೋರ್ ಅರವತ್ತೊಂದಾಗಿದೆ. ಬೌಲರ್ಗಳ ಪೈಕಿ ಜೋಶ್ ಹೆಜಲ್ವುಡ್ ಹನ್ನೊಂದು ಪಂದ್ಯಗಳನ್ನಾಡಿ ಇನ್ನೂರ ನಲವತ್ತು ಎಸೆತಗಳಲ್ಲಿ ಇಪ್ಪತ್ತೊಂದು ವಿಕೆಟ್ ಕಿತ್ತಿದ್ದಾರೆ. ಬೌಲಿಂಗ್ ಎಕಾನಮಿ ಹದಿನೈದು ಪಾಯಿಂಟ್ ಎಂಟು ಒಂದು ಇದ್ರೂ ಒಂದೇ ಪಂದ್ಯದಲ್ಲಿ ನಾಲ್ಕು ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. ಆರ್ಸಿಬಿಗೆ ನಮ್ಮ ಕಡೆಯಿಂದಲೂ ಆಲ್ the best. ಗೆದ್ದು ಬಾ ಆರ್ಸಿಬಿ.
ಹದಿನೆಂಟನೇ ಸೀಸನ್ ಕಪ್ಪು, ಹದಿನೆಂಟನೇ season cup.
Bureau report, Republic Kannada.
R C B ಅಂದ್ರೆ ಅದೊಂದು ಕೇವಲ ಟೀಮ್ ಅಲ್ಲ, ಕೋಟ್ಯಾಂತರ ಕನ್ನಡಿಗರ ಎಮೋಷನ್. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. ಸೋತಾಗ ಗೆದ್ದಾಗಲೂ ಈ ಪದ ಮಾರ್ದನಿಸ್ತಾ ಇತ್ತು. ಇದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನೆಂಟು ವರ್ಷದ ಕನಸು. ಇದೀಗ ಆ ಕನಸು ನನಸಾಗುವ ಸಮಯ ಬಂದುಬಿಟ್ಟಿದೆ.
ಈ ಸಲ ಕಪ್ಪು, ಈ ಸಲ ಕಪ್ಪು.
ಈ ಸಲ ಕಪ್ ನಮ್ದೇ ಅಂದ್ರು ಫ್ಯಾನ್ಸ್. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತಿದ್ದ ಫ್ಯಾನ್ಸ್ ಕನಸು ಇದೀಗ ನನಸಾಗುವ ಸಮಯ ಬಂದಿದೆ. ಹೌದು, ಇಂದು R C B Punjab high voltage final ಪಂದ್ಯ ನಡೆಯಲಿದೆ. ಚೊಚ್ಚಲ ಬಾರಿ ಕಪ್ ಎತ್ತಲು ಆರ್ಸಿಬಿ ಫ್ಯಾನ್ಸ್ ದೇವರ ಮೊರೆ ಹೋಗಿದ್ದಾರೆ. ಈ ಸಲ ಕಪ್ ನಮ್ದೇ ಎಂದ ಫ್ಯಾನ್ಸ್. bengaluru ಇನ ರಾಜಾಜಿನಗರದಲ್ಲಿ ಆರ್ಸಿಬಿ ಫ್ಯಾನ್ಸ್ ಗೆಲುವಿಗಾಗಿ ವಿಘ್ನ ನಿವಾರಕನಿಗೆ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಈಡುಗಾಯಿ ಒಡೆದು ಈ ಸಲ ಕಪ್ ನಮ್ದೇ ಅಂತ ಘೋಷಣೆ ಕೂಗಿದ್ದಾರೆ.
ಆರ್ಸಿಬಿಗೆ ಐಪಿಎಲ್ ಹದಿನೆಂಟನೇ ಸೀಸನ್ ಕಪ್ಪು.
I P L ಹದಿನೆಂಟನೇ ಸೀಸನ್ ಕಪ್ಪು.
ಆರ್ಸಿಬಿಗಾಗಿ ಸ್ಪೆಷಲ್ ಕಾರು ರೆಡಿ. ಮೈಸೂರಿನಲ್ಲಿ ಆರ್ಸಿಬಿ ಅಭಿಮಾನಿಗಳು ಸ್ಪೆಷಲ್ ಕಾರನ್ನ ರೆಡಿ ಮಾಡಿದ್ದಾರೆ. ಆರ್ಸಿಬಿ ಟೀಮ್ ಹುರಿದುಂಬಿಸೋಕೆ ಕಾರಿಗೆ ಆಟಗಾರರ ಸ್ಟಿಕ್ಕರಿಂಗ್ ಮಾಡಿಸಿದ್ದಾರೆ.
ಆರ್ ಸಿ ಬಿಯ ಜೆರ್ಸಿಯ ಬಣ್ಣದ ಕಾರ ಈಗಾಗಲೇ ಸಿದ್ಧ ಆಗಿರುವಂಥದ್ದು. ಬಹಳ ಪ್ರಮುಖವಾಗಿ ಕಾರಿನ ಮುಂಭಾಗದಲ್ಲಿ ಅಚ್ಚ ಕನ್ನಡದಲ್ಲಿ ರಾಯಲ್ ಚಾಲೆಂಜರ್ಸ್ bengaluru ಅಂತೇಳಿ ಆ, ಹೆಸರನ್ನ ಬರೆಸಲಾಗಿದೆ. ಅದರ ಮುಂಭಾಗದಲ್ಲೂ ಕೂಡ ಆರ್ ಸಿ ಬಿಯ ಲೋಗೋ ಇಟ್ಟಿರುವಂಥದ್ದು. ಸಂಪೂರ್ಣವಾಗಿ ನೀವು ಕಾರನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ, ಆರ್ ಸಿ ಬಿ ಯಾವಾಗ ಬ ಏನು ಜೆರ್ಸಿಯ ಕಲರ್ ಇದೆ, ಅದೇ ಆ ಒಂದು ಕಲರನ್ನು ಥೀಮನ್ನು ಇಟ್ಕೊಂಡು ಈ ಒಂದು ಕಾರನ್ನು ಸಿದ್ಧಪಡಿಸಿರುವಂಥದ್ದು. ವಿರಾಟ್ ಕೊಹ್ಲಿ ಅವರ ಜೆರ್ಸಿ ನಂಬರ್ ಕೂಡ ಹದಿನೆಂಟಾಗಿದೆ. ಸೊ ಹೀಗಾಗಿ ಈ ಈ- ಈ ಸೀಸನ್ ಕೂಡ ಸಾಕಷ್ಟು ವಿಶೇಷತೆಗಳನ್ನ ಪಡ್ಕೊಳ್ತಾ ಇರುವಂಥದ್ದು.
ಪುಟ್ಟರಾಜ ಗವಾಯಿ ಮಠದಲ್ಲಿ ಪೂಜೆ. ಪಂಜಾಬ್ ವಿರುದ್ಧ ಆರ್ಸಿಬಿ ತಂಡ ಗೆದ್ದು ಬರಲಿ ಅಂತ ಪುಟ್ಟರಾಜ ಗವಾಯಿಗಳ ಮಠದಲ್ಲಿ ಪೂಜೆ ಸಲ್ಲಿಸಿದ್ದಾರೆ. ಬಳಿಕ ಈ ಸಲ ಕಪ್ ನಮ್ದೆ ಅಂತ ಘೋಷಣೆ ಕೂಗಿದ್ದಾರೆ.
ಈ ಸರಿ ಕಪ್ ನಮ್ದೇ from R C B team from Gadag. We love you all, Virat sir.
Cup ನಮ್ದೆ ಎಂದ ವಿದ್ಯಾರ್ಥಿನಿಯರು.
ಓಕೆ, ನಿಮ್ಮ ಜೋಶ್ ನೋಡ್ರೆ ಗೊತ್ತಾಗುತ್ತೆ ಹದಿನೆಂಟು ವರ್ಷಗಳ ಕನಸು ಸಾಕಾರ ಆಗುತ್ತೆ ಅಂತ. ಏನ್ ಹೇಳ್ತೀರಿ?
We love R C B forever. Eighteen season ಇದ್ದ ನಾವು ಅದನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಈ ಸಲ ಕಪ್ ಗೆಲ್ಲೇಬೇಕು ಅಂತ ನಮಗೂ ಭಾಳ ಆಸೆ ಐತಿ. ಆಲ್ವೇಸ್ ವಿರಾಟಿಯನ್ R C B lovers.
ಈ ಸಲ ಎಸ್, ಏನ್ ಹೇಳ್ತೀರಿ ನೀವೇನ್ ಹೇಳ್ತೀರಿ?
ಕಪ್ ನಮ್ದೇ.
ಆರ್ಸಿಬಿ ಪಂದ್ಯ ವೀಕ್ಷಿಸಲು ಎಲ್ಇಡಿ. ಸರ್ಕಾರ ಕೂಡ ಜೈ ಆರ್ಸಿಬಿ ಅಂತ ಸಪೋರ್ಟ್ ಮಾಡ್ತಿದೆ. ಕೊಪ್ಪಳದಲ್ಲಿ ಸಂಸದರೇ ಖುದ್ದಾಗಿ ತಾಲೂಕು ಕ್ರೀಡಾಂಗಣದಲ್ಲಿ ಬಿಗ್ ಸ್ಕ್ರೀನ್ ಅಳವಡಿಸುತ್ತಿದ್ದಾರೆ. ಸಂಸದ ರಾಜಶೇಖರ್ ಹಿಟ್ನಾಳ್ ಫ್ಯಾನ್ಸ್ಗೆ ಊಟ ಉಪಹಾರದ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ.
ಐಪಿಎಲ್ ಸೀಸನ್ ಹದಿನೆಂಟರ ಫೈನಲ್ ಪಂದ್ಯಾವಳಿಯ ನೇರ ಪ್ರಸಾರವನ್ನ ಬೃಹತ್ ಎಲ್ಇಡಿ ಪರದೆ ಮತ್ತು ಡಿಜೆ ಸೌಂಡ್ ಮೂಲಕ ವೀಕ್ಷಣೆಗೆ ತಾಲೂಕಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಇಂದ ಇವತ್ತು ಫ್ಯಾನ್ಸ್ ಪಾರ್ಕ್ ತರ ಸರ್ವ ಸಿದ್ಧತೆಯನ್ನು ಮಾಡಲಾಗ್ತಿದೆ ಹಾಗೂ ಆಗಮಿಸುವ ಸರ್ವರಿಗೂ ಕೂಡ ಉಪಹಾರ ವ್ಯವಸ್ಥೆಯನ್ನು ಮಾಡಲಾಗಿದೆ.
ನಾಳಿನ ಪಂದ್ಯದಲ್ಲಿ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡೋಕೆ ರೆಡ್ ಆರ್ಮಿಯ ಬಲಭೀಮರು ರೆಡಿಯಾಗಿದ್ದಾರೆ. ಅವರು ಯಾರ್ಯಾರು ಅಂತ ನೋಡೋದಾದ್ರೆ, ಕಿಂಗ್ ಕೊಹ್ಲಿ ಹದಿನಾಲ್ಕು ಪಂದ್ಯಗಳನ್ನಾಡಿದ್ದು ಬರೋಬ್ಬರಿ ಆರ್ನೂರ ಹದಿನಾಲ್ಕು.